ಬಿ ಎಂ ಎಸ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹುಳಿಯಾರು, ಕೆಂಕೆರೆ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಅನ್ವಯವಾಗುವಂತೆ ಕಾಲೇಜಿನಲ್ಲಿ ಹೊಸದಾಗಿ ಬಿ ಸಿ ಎ ಕೋರ್ಸ್ ಅನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಪಿ ಯು ಸಿ ಪಾಸ್ ಆದಂತ ಯಾವುದೇ ವಿದ್ಯಾರ್ಥಿ ಬಿ ಸಿ ಎಗೆ ಅಡ್ಮಿಷನ್ ಪಡ್ಕೊಳ್ಬಹುದು. ನಮ್ಮ ಕಾಲೇಜಿನಲ್ಲಿ ಈ ವರ್ಷ ಬಿ ಸಿ ಎ ಕೋರ್ಸ್ ಅನ್ನು ಪ್ರಾರಂಭ ಮಾಡಲಿಕ್ಕೆ ಕಾರಣ ಏನಂದ್ರೆ, ಎನ್ ಇ ಪಿ ಪ್ರಾರಂಭವಾದ ಮೇಲೆ ವಿಶೇಷವಾಗಿ ಬಿ ಸಿ ಎಗೆ ಭಾರೀ ಬೇಡಿಕೆ ಬಂದಿರೋ ಕಾರಣ ಮತ್ತು ಬಿ ಸಿ ಎ ಡಿಗ್ರಿ ಪಡೆದಂತ ವಿದ್ಯಾರ್ಥಿಗಳು ಎಂ ಸಿ ಎ ಮಾಡಲಿಕ್ಕೆ ಅವಕಾಶ ಇರೋದ್ರಿಂದ ಮತ್ತು ಬಿ ಸಿ ಎ ಮತ್ತು ಎಂ ಸಿ ಎ ಮಾಡಿದಂತ ವಿದ್ಯಾರ್ಥಿಗಳಿಗೆ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಸಾಕಷ್ಟು ಉದ್ಯೋಗಾವಕಾಶಗಳ ಲಭ್ಯತೆ ಇರೋದ್ರಿಂದ ಮತ್ತು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಡೀ ಪ್ರಪಂಚ ಇವತ್ತು ಕಂಪ್ಯೂಟರ್ ಮಯವಾಗಿದೆ. ಈ ಹಿನ್ನೆಲೆಯಲ್ಲಿ ಕಂಪ್ಯೂಟರ್ ನಾಲೆಡ್ಜ್ ಪಡ್ಕೊಂಡಂತ ವಿದ್ಯಾರ್ಥಿಗಳಿಗೆ ಹೆಚ್ಚು ಉದ್ಯೋಗಾವಕಾಶಗಳು ಇದೆ ಅನ್ನೋ ಒಂದು ಕಾರಣಕ್ಕೆ ನಾವು ನಮ್ಮ ಕಾಲೇಜಿನಲ್ಲಿ ಆ ಎಲ್ಲ ಯೋಚನೆಗಳ ಹಿನ್ನೆಲೆಯಲ್ಲಿ ಈ ವರ್ಷದಿಂದ ನಾವು ಹೊಸದಾಗಿ ಬಿ ಸಿ ಎ ಕೋರ್ಸ್ ಪ್ರಾರಂಭ ಮಾಡಿದ್ದೇವೆ. ಆ ಉತ್ತಮವಾದಂಥ ಕಂಪ್ಯೂಟರ್ ಲ್ಯಾಬ್ ನಮ್ಮ ಕಾಲೇಜಿನಲ್ಲಿದೆ. ಆ ಕಾರಣಕ್ಕಾಗಿ ನಮ್ಮ ಈ ಸೌಲಭ್ಯವನ್ನು, ಹೊಸದಾಗಿ ಪ್ರಾರಂಭವಾಗಿರುವ ಬಿ ಸಿ ಎ ಕೋರ್ಸ್ನ ಸೌಲಭ್ಯವನ್ನ ಎಲ್ಲ ವಿದ್ಯಾರ್ಥಿಗಳು, ವಿಶೇಷವಾಗಿ ಹುಳಿಯಾರಿನ ಆಸುಪಾಸಿನಲ್ಲಿರುವಂತಹ ವಿದ್ಯಾರ್ಥಿಗಳು ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ.